ಮೊನ್ನೆ ಒಂದು ಪ್ರಶಂಸೆ ಮಾಡ್ತು. ನಿಮ್ಮ ಸಿದ್ಧಿವಿನಾಯಕ ಮಂಡಳಿ ಇದ್ರೆ ನಿಮ್ದು ಯಾವುದೋ ಒಂದು ವಿವಾದ ಇಲ್ಲ, ಆರಾಮ ಮಾಡ್ಕೊಂಡು ಹೋಗ್ತೀರಾ, ಏನು ಸಮಸ್ಯೆ ಇಲ್ಲ. ಅಂದ್ರೆ ಅದನ್ನ ಹಿಂದಿಂದ ಹಿರಿಯರು ನಮಗೆ ಈ ಸಂಸ್ಥೆನ ಉಳಿಸಿ ಬೆಳೆಸಿದ್ದಾರೆ. ಅದನ್ನ ನಾವು ಇವತ್ತು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಪ್ರತಿ ಸರಿ ನಮ್ಗೆ ಎರಡು ಲಕ್ಷ ಎರಡೂವರೆ ಲಕ್ಷ ಖರ್ಚಾಗ ಶೆಡ್ ಹಾಕಕ್ಕೆ. ಹೋದ ವರ್ಷ ಎಲ್ಲ ದಾನಿಗಳಿಂದ ಕೆಲವರು ಸಿಮೆಂಟ್ ಕೊಟ್ಟರು, ಕೆಲವರು ಎಮ್ಸಾಟ್ ಕೊಟ್ಟರು, ಅವರೆಲ್ಲ ದಾನಿಗಳಿಂದ ಶ್ರಮದಿಂದ ಮತ್ತು ಹೊಂದಿಕೆ ಕೊಟ್ಟರು. ಅದರಿಂದ ಪಕ್ಕದ ಶೆಡ್ಡು ನಿಲ್ಲಿಸಿದ್ವಿ, ನೀವೇ ನೋಡ್ತಾ ಇದ್ದೀವಿ. ಇದೇ ರೀತಿ ನಾವು ಎಲ್ಲ ದಾನಿಗಳಿಂದ ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಕೆಲವು ಪ್ರಶ್ನೆ ಬರ್ಬೋದು, ನಿಮ್ಗೇನು ಚೌಟ್ರಿ ಇದು ಬರ್ತದೆ ಆದಾಯ ಬರ್ತದೆ. ನಾವು ಚೌಟ್ರಿಲಿ ಆದಾಯ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಮತ್ತೆ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ಇದ್ದಾಗ ನಾವು ಮದುವೆ ತಗೊಂಡಂಗೆ ದುಡ್ಡು ತಗೊಳಕ್ ಹೋಗಲ್ಲ. ಏನೋ ಖರ್ಚು ವೆಚ್ಚ ನೋಡ್ಕೊಂಡು ಅಲ್ಪ ವೆಚ್ಚದಲ್ಲಿ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಹಿಂದಿಂದ ಹಿರಿಯರು ಏನು ಬುನಾದಿ ಹಾಕೊಂಡಿದ್ದಾರೆ ಆ ರೀತಿ ನಡೆಸ್ಕೊಂಡು ಯಾವುದೇ ವಿವಾದ ಇದ್ದಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಈ ಏನು ಸಾ ಪೂಜಾ ಸಮಿತಿ, ಸಾಂಸ್ಕೃತಿಕ ಸಮಿತಿ ಮತ್ತು ಈ ಎಲ್ಲ ಕಾರ್ಯಗಳಲ್ಲಿ ನಮಗೆ ಯಶಸ್ವಿಯಾಗಿ ಕೈ ಜೋಡಿಸಿದ್ದಾರೆ ನಮ್ಮ ಎಲ್ಲ ನಿರ್ದೇಶಕರು. ಮತ್ತು ವಂದಿಕೆ ಕೇಂದ್ರದಲ್ಲಿ, ದಾಸೋಹ ಸಮಿತಿಯಲ್ಲಿ, ಪೂಜಾ ಸಮಿತಿಯಲ್ಲಿ, ಪ್ರಸಾದ ಸಮಿತಿಯಲ್ಲಿ ಮತ್ತು ನಮ್ಮ ಈ ಸೌಂಡ್ ಟ್ರ್ಯಾಕ್ ಇದು ಮಾಡ್ತಾರೆ. ಅದಕ್ಕೆ ನಮ್ಮ ಈ ಕಲೆ ಬರೆದಂಥ ಕೃಷ್ಣಮೂರ್ತಿಗಳು ಮತ್ತೆ ನಮ್ಮ ಶಾಂತಣ್ಣ ಇವರು, ನಮ್ಮ ನಿರ್ದೇಶಕರಾದಂಥ ನಮ್ಮ ಪೊಮ್ಮಣ್ಣವರು, ಇವರೆಲ್ಲ ಶ್ರಮ ವಹಿಸಿ ಏನಿಲ್ಲಿ ಕಥಾ ಪಾಠ ಬರುತ್ತೆ ಅದಕ್ಕೆ ಶ್ರಮ ವಹಿಸಿ ಇಪ್ಪತ್ತೊಂಬತ್ತು ದಿವಸ ನಾವು ಜನಕ್ಕೆ ಹಿಂದಿಂದ ಏನು ಮಾಡ್ಕೊಂಡ್ ಬಂದಿದ್ದೀವಿ ಅದನ್ನು ತೋರಿಸ್ಬೇಕು. ಅದಕ್ಕೆ ಒಳ್ಳೆ ಕಥೆ ಆಧರಿಸಿ ಈ ಸರಿ ತಾರಕಾಸುರನ ವಧೆ ಅಂತ ನಾವು ಸೆಲೆಕ್ಟ್ ಮಾಡಿ ಅದನ್ನ ಜನಕ್ಕೆ ತೋರಿಸ್ತಾ ಇದ್ದೀವಿ. ಮತ್ತು ಇದೇ ರೀತಿ ನಿಮ್ಮ ಸಹಕಾರ, ಎಲ್ಲ ಪತ್ರಕರ್ತರ ಸಹಕಾರ ಬಿಟ್ಟರೆ ಎಲ್ಲ ನಮ್ಗೆ ಎಲ್ಲ ಜಿಲ್ಲೆಗೆ ಪ್ರಚಾರ ಆಗ್ತದೆ. ನೀವೇ ನಮಗೆ ಮುಖ್ಯ, ಅದರಿಂದ ಒಳ್ಳೆ ಪ್ರಚಾರ ಕೊಡಿ. ಆಮೇಲೆ ಕಾರ್ಯಕ್ರಮ ಯಶಸ್ವಿ ಮಾಡೋಣ. ನಾವು ಏನು ಸ್ಥಳೀಯವಾಗಿ ನಮ್ಮ ಎಂ ಪಿ ಅವರಾಗಲಿ ಮತ್ತು ಎಮ್ ಎಲ್ ಎ ಅವರು ಎಲ್ಲ ಅಧಿಕಾರ ಮಾಡ್ಕೊಳ್ಬಿಟ್ಟು ಉದ್ಘಾಟನೆ ಮಾಡಿಸಿದ್ವಿ. ಮುಕ್ತಾಯ ಸಮಾರಂಭಕ್ಕೂ ಅಷ್ಟೇ ಎಲ್ಲ ಗಣ್ಯರನ್ನ ಇದು ಮಾಡ್ಕೊಂಡು ಮುಕ್ತಾಯ ಮಾಡ್ತೀವಿ. ಅದು ನಮ್ಗೆ ನಿಮಗೆ ವಿಷಯ ತಿಳಿಸ್ತೀವಿ. ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳು ಏನಿದ್ದಾವೆ ದಯವಿಟ್ಟು ನಿಮ್ಗೆಲ್ಲರಿಗೂ ಅದನ್ನು ಕೊಡ್ತೀವಿ. ನಿಮ್ಮ ಪತ್ರಿಕೆಗಳಲ್ಲಿ ನಿಮಗೆ ಪ್ರಚಾರ ಮಾಡಿ ನಮಗೆ ಒಳ್ಳೆ ಪ್ರಚಾರ ಕೊಡಬೇಕು ಅಂತ ನಾನು ಈ ಮೂಲಕ ವಿನಂತಿ ಮಾಡಿ ನಿಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಪೂಜ್ಯ ಸ್ವಾಮೀಜಿ, ಸಿದ್ಧಗಂಗಾ ಶ್ರೀಗಳು, ಗಣ್ಯರು ಎಲ್ಲರೂ ಆಗಮಿಸಿ ಅವತ್ತು ಉತ್ಸವನ ಪ್ರಾರಂಭ ಮಾಡ್ತೀವಿ. ಇಪ್ಪತ್ತೆಂಟು ದಿನಗಳು ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರ ಪ್ರೋತ್ಸಾಹ ಅತಿ ಮುಖ್ಯ ಆಗಿದೆ. ಜನಕ್ಕೆ ಇವತ್ತು ರೀಚ್ ಆಗಬೇಕು ಅಂದರೆ ತಾವೇ ಮುಖ್ಯ. ಪ್ರತಿದಿನದ ನಮ್ಮ ಕಾರ್ಯಕ್ರಮಗಳನ್ನು ಈ ದಿನದ ಕಾರ್ಯಕ್ರಮ ತಾವೆಲ್ಲ ಹಾಕೊಂಡು ಬರ್ತಾ ಇದ್ದೀರಾ, ಅದನ್ನು ಮುಂದುವರಿಸ್ಕೊಡ್ಬೇಕು. ಹಾಗೆ ವಿಶೇಷ ಕಾರ್ಯಕ್ರಮಗಳ ಫೋಟೋಗಳು, ಆ ಕಾರ್ಯಕ್ರಮಗಳ ವಿವರಗಳನ್ನು ಕಳಿಸ್ತಾ ಇದ್ದೀವಿ. ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ನಾಗರಾಜ್ ಅವರು ತಮ್ಮ ಒಂದು ಪತ್ರಿಕಾ ಮಾಧ್ಯಮದವರು ಒಂದು ಅವಕಾಶ ಕೊಟ್ಟು ನಿರ್ದೇಶಕರನ್ನು ಮಾಡಿದ್ವಿ. ಅವ್ರ ಮೂಲಕ ತಮಗೆ ತಲುಪುವ ವ್ಯವಸ್ಥೆ ಆಗಿದೆ. ದಿನಗಳ ಈ ದೃಶ್ಯಾವಳಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆ ಇಪ್ಪತ್ತೇಳನೇ ತಾರೀಕು ಎಂಟನೇ ತಿಂಗಳು ಬುಧವಾರ ಸಂಜೆ ಆರು ಗಂಟೆಗೆ ನಾವು ಉದ್ಘಾಟನಾ ಕಾರ್ಯಕ್ರಮವನ್ನು ನಮ್ಮ ವೇದಿಕೆಯಲ್ಲಿ ಇಟ್ಕೊಂಡಿದ್ದೇವೆ. ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಮಠಾಧ್ಯಕ್ಷರು, ಶ್ರೀ ಸಿದ್ಧಗಂಗಾ ಮಠ ತುಮಕೂರು ರವರ ದಿವ್ಯ ಸಾನ್ನಿಧ್ಯ ಹಾಗೂ ಮಹಾದ್ವಾರದ ಉದ್ಘಾಟನೆಯನ್ನು ಷಷ್ಠಲ ಬ್ರಹ್ಮಿ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಠಾಧ್ಯಕ್ಷರು, ಹಿರೇಮಠ ಅವರು ಆಗಮಿಸಲಿದ್ದಾರೆ, ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ದೃಶ್ಯಾವಳಿ ಉದ್ಘಾಟನೆಯನ್ನು ವಿ ಸೋಮಣ್ಣನವರು, ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವರು, ಲೋಕಸಭಾ ಸದಸ್ಯರು, ತುಮಕೂರು ಅವರು ಆಗಮಿಸಿ ನೆರವೇರಿಸಿಕೊಳ್ಳಲಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ ಹಾಗೂ ಉಸ್ತುವಾರಿ ಸಚಿವರು, ತುಮಕೂರು ಅವರು ಆಗಮಿಸಿ ನೆರವೇರಿಸಿಕೊಳ್ಳಲಿದ್ದಾರೆ. ಶ್ರೀ ಜಿ ಬಿ ಜ್ಯೋತಿ ಗಣೇಶ್ ಅವರು, ಮಾನ್ಯ ಶಾಸಕರು, ತುಮಕೂರು ವಿಧಾನಸಭಾ ನಗರ ವಿಧಾನಸಭಾ ಕ್ಷೇತ್ರ ಅವರು ಸಹ ಹಾಜರಿದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಎಚ್ ಆರ್ ನಾಗೇಶ್ ಅವರು, ಅಧ್ಯಕ್ಷರು, ಸಿದ್ಧಿವಿನಾಯಕ ಸೇವಾ ಮಂಡಳಿ ಅವರ ಅಧ್ಯಕ್ಷತೆ ವಹಿಸಲಿದ್ದಾರೆ. ಅಂದಿನ ಮುಖ್ಯ ಅತಿಥಿಗಳಾಗಿ ಶ್ರೀ ಬಸವರಾಜ್ ಅವರು ಜಿ ಎಸ್, ಮಾಜಿ ಲೋಕಸಭಾ ಸದಸ್ಯರು, ತುಮಕೂರು ಅವರು, ಶ್ರೀಮತಿ ಶುಭಾ ಕಲ್ಯಾಣ್ರವರು I A S, ಮಾನ್ಯ ಜಿಲ್ಲಾಧಿಕಾರಿಗಳು, ತುಮಕೂರು ಜಿಲ್ಲೆ, ಕೆ ವಿ ಅಶೋಕ್ ಕುಮಾರ್ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, Tumakuru I P S, Shrimati B V Ashwija, ಆಯುಕ್ತರು, ತುಮಕೂರು ಮಹಾನಗರ ಪಾಲಿಕೆಯವರು, ಬಿ ಎನ್ ನರಸಿಂಹಮೂರ್ತಿಯವರು, ಅಧೀಕ್ಷಕರು, ಇಂಜಿನಿಯರ್, ಬೆಸ್ಕಾಂ, ತುಮಕೂರು ಜಿಲ್ಲೆ ಹಾಗೂ ತಮ್ಮೆಲ್ಲರ ಸಮ್ಮುಖದಲ್ಲಿ ಕಾರ್ಯಕ್ರಮ ಉದ್ಘಾಟನೆ ನಡೆಯುತ್ತೆ. ತಾವೆಲ್ಲ ಅವತ್ತು ಸಹ ಆಗಮಿಸಬೇಕು. ಹಾಗೆ ಪ್ರತಿದಿನದ ಕಾರ್ಯಕ್ರಮಕ್ಕೆ ಪತ್ರಕರ್ತರಿಗೆ, ದೃಶ್ಯ ಮಾಧ್ಯಮದವರಿಗೆ ವಿಶೇಷ ಸ್ಥಳಾವಕಾಶ ಕಲ್ಪಿಸಿರ್ತೇವೆ. ವಿಶೇಷ ಕಾರ್ಯಕ್ರಮಗಳಲ್ಲಿ ತಾವೆಲ್ಲ ಬಂದು ಅದನ್ನು ನಮ್ಮ ನಾಡಿನ ಜನತೆಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಈ ವರ್ಷದ ಈ ಒಂದು ಕಾರ್ಯಕ್ರಮವನ್ನು ತಮ್ಮ ಮುಂದೆ ಇಟ್ಟಿದ್ದೇವೆ.
ಗಣಪತಿಗೆ ವಂದಿಸುತ್ತಾ ನಲವತ್ತೊಂಬತ್ತನೇ ವರ್ಷದ ಇಪ್ಪತ್ತೆಂಟು ದಿನಗಳ ನಲವತ್ತೊಂಬತ್ತನೇ ವರ್ಷದ ಇಪ್ಪತ್ತೆಂಟು ದಿನಗಳ ದೃಶ್ಯಾವಳಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯ ನಮ್ಮ ಅಧ್ಯಕ್ಷರಾದ ನಾಗೇಶು ಹಾಗೂ ನಮ್ಮ ಕಾರ್ಯಕಾರಿ ಮಂಡಳಿ ಸದಸ್ಯರುಗಳು ಹಾಗೂ ನಮ್ಮ ಪತ್ರಿಕಾ ಮಿತ್ರರು ಹಾಗೂ ನಮ್ಮ ಎಲೆಕ್ಟ್ರಿಷಿಯನ್ಸ್ ಹಾಗೂ ನಮ್ಮ ನಾರಾಯಣರಾವ್ ಅವರುಗಳಿಗೆ ಸ್ವಾಗತವನ್ನು ಮಾಡ ಸ್ವಾಗತವನ್ನು ಮಾಡ್ತಾರೆ.
ಸುಮಾರು ಪೂಜಾ ಸಮಿತಿ ಇದಕ್ಕೋಸ್ಕರ ಸುಮಾರು ಸಾವಿರ ಒಂದು ಸಾವಿರದ ಐನೂರು ಜನ ಇವರೆಲ್ಲ ಕಾಣಿಕೆಗಳನ್ನ ಕೊಟ್ಟಿರ್ತಾರೆ. ಅವರಿಗೆಲ್ಲ ಪ್ರಸಾದ ವ್ಯವಸ್ಥೆ, ಆಮೇಲೆ ಒಂದು ತಟ್ಟೆ, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ಅವ್ರಿಗೆ ಕೊಡ್ತೀವಿ. ಪ್ರಸಾದದ ವ್ಯವಸ್ಥೆ ಇರುತ್ತೆ.
ಷಣ್ಮುಖನ ನೆನಪು ಬರ್ತದೆ, ಸ್ವಾಭಾವಿಕವಾಗಿರ್ತಕ್ಕಂಥದ್ದು. ಆದರೆ ಪುರಾಣಗಳಲ್ಲಿ ಸ್ಕಂದ ಪುರಾಣ ವಿಶೇಷವಾಗಿ ಷಣ್ಮುಖನಿಗೆ ಪ್ರಾಧಾನ್ಯತೆಯನ್ನು ಕೊಡುತ್ತೆ. ಗಣೇಶ ಪುರಾಣದಲ್ಲಿ ವಿಶೇಷವಾದಂತಹ ಪ್ರಸಂಗವಾಗಿ ಈ ತಾರಕಾಸುರನ ಸಂಹಾರದ ಭಾಗ ಅಲ್ಲಿ ಪ್ರಸ್ತುತಪಡಿಸ್ತಾ ಪಡಿಸಲಾಗ್ತಾ ಇದೆ. ತಮಗೆಲ್ಲ ಕಥಾಭಾಗ ಸೂಕ್ಷ್ಮವಾಗಿ ಪರಿಚಯ ಇದೆ. ತಾರಕಾಸುರ ಇದ್ದ ಅವನ ಸಂಹಾರ ಆಯಿತು ಅಂತಕ್ಕಂಥದ್ದು. ಆ ತಾರಕಾಸುರ ಹುಟ್ಟಿನಿಂದಲೇ ವಿಶೇಷವಾದಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥವನಾಗಿರ್ತಾನೆ. ಆ ಒಂದು ಆಸೆ ಆಕಾಂಕ್ಷೆ ಅವನಿಗೆ ಎಷ್ಟು ಬೆಳೆಯುತ್ತೆ ಅಂದರೆ, ಭೂಲೋಕದಲ್ಲಿ ನಾನು ಒಡೆಯನಾಗಬಹುದು, ಆದರೆ ನನ್ನ ಸ್ವಸಾಮರ್ಥ್ಯದಿಂದ ಮೂರು ಲೋಕಕ್ಕೂ ಒಡೆಯನಾಗಿ ಬದುಕಬೇಕು ಅಂತಕ್ಕಂತಹ ಒಂದು ಆಕಾಂಕ್ಷೆ ಅವನಿಗೆ ಹುಟ್ಟುಕೊಳ್ಳೋದು. ಅಂತಹ ಒಂದು ಕಾರ್ಯ ಮಾಡಬೇಕಂದ್ರೆ ವಿಶೇಷವಾದ ಶಕ್ತಿ ಬೇಕಾಗ್ತದೆ ಅಂತ ಹೇಳಿ ಎಲ್ಲರಿಗೂ ಒಂದು ನಂಬಿಕೆ, ಭಗವಂತನ ಒಂದು ಸಾಕು ಶಕ್ತಿ ಹೊರೆ ವರವನ್ನು ಪಡ್ಕೊಂಡ್ರೆ ನಾವು ಆ ಥರ ಆಗಬಹುದು ಅಂತೇಳಿ ಕೊನೆಗೆ ಅವನಿಗೆ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡ್ತಕ್ಕಂಥ ಆಲೋಚನೆ ಬರುತ್ತೆ. ಬ್ರಹ್ಮನನ್ನು ಕುರಿತು ದೀರ್ಘವಾದಂತಹ ತಪಸ್ಸು ಮಾಡಿದ ಮೇಲೆ ಅವನು ಪ್ರತ್ಯಕ್ಷ ಆದಾಗ, ನಾನು ಮೂರು ಲೋಕಗಳಿಗೂ ಚಕ್ರವರ್ತಿಯಾಗಿ ಬಾಳಬೇಕು ಅಂತ ಆಸೆ, ಹಾಗೆ ಮಾಡಬೇಕಾದ್ರೆ ನಾನು ಅಮರನಾಗಿರ್ಬೇಕು, ಹೆಚ್ಚು ಕಾಲ ಬದುಕಬೇಕು, ಅಮರತ್ವದ ವರವನ್ನು ಕೊಡು ಅಂತ ಕೇಳ್ತಾನೆ. ಇಲ್ಲ, ನೀನು ಆ ಥರ ವರವನ್ನು ಕೇಳೋಕ್ಕಾಗಲ್ಲ, ಅದಕ್ಕೆ ಅನುಕೂಲಪ್ರದವಾದಂತಹ ಒಂದು ಸನ್ನಿವೇಶವನ್ನು ನಿನಗೆ ನಾನು ನಿರ್ಮಾಣ ಮಾಡ್ತೀನಿ, ಪುಣ್ಯ ಇದ್ದರೆ ನೀನು ಉಳ್ಕೋ ಅಂತ. ಏನಂತಹ ವರ ಕೊಡ್ತೀರಾ? ಈಗ ಮಹಾಯೋಗಿಯಾದಂತಹ ಶಿವನಿಗೆ ವಿವಾಹ ಆಗಿಲ್ಲ. ಅವನ ಪುತ್ರನಿಂದ ನಿನಗೆ ಸಾವು ಅಂತ ನಾನು ಹೇಳಿದ್ರೆ ನಿನಗೆ ಅವನ ವಿವಾಹ ಆಗಲ್ಲ, ನಿನಗೆ ಸಾವು ಬರಲ್ಲ. ಆದರೆ ಸೃಷ್ಟಿಯ ನಿಯಮದಂತೆ ನಾನು ನಿನಗೆ ಅಮರನಾಗುವಂತ ವರ ಕೊಟ್ಟಿಲ್ಲ, ಈ ಥರ ವರವನ್ನು ಕರುಣಿಸ್ತೀನಿ ನಾನು. ಆಗ ಅಷ್ಟೇ ಸಾಕು ಬಿಡಿ, ಮಹಾಯೋಗಿ ಅವನು ಎಲ್ಲಿ ಮದುವೆ ಆಗ್ತಾನೆ ಅಂತಕ್ಕಂತಹ ಒಂದು ಆಕಾಂಕ್ಷೆಯಿಂದ ಕೊನೆಗೆ ಮೂರೂ ಲೋಕಕ್ಕೂ ಒಡೆಯನಾಗಿ ಇಂದ್ರಲೋಕ, ಕೈಲಾಸ ಮತ್ತೆ ವೈಕುಂಠ ಎಲ್ಲ ಕ್ಷೇತ್ರಗಳನ್ನು ಆಕ್ರಮಿಸಿ ಬಿಡ್ತಾನೆ. ಯಾಕೆಂದರೆ ಯಾರೂ ನನ್ನನ್ನು ಕೊಲ್ಲೋದಕ್ಕೆ ಸಾಧ್ಯವಿಲ್ಲ ಅಂತೇಳಿ ಮೂರೂ ಲೋಕದ ಇಂದ್ರನನ್ನ, ಬ್ರಹ್ಮನನ್ನ, ಶಿವನನ್ನ, ವಿಷ್ಣುವನ್ನ ಎಲ್ಲರನ್ನೂ ಅಲ್ಲಿಂದ ಸ್ಥಳಾಂತರಗೊಳಿಸಿಬಿಟ್ಟು ಕೊನೆಗೆ ತಾನೇ ಮೂರು ಲೋಕಗಳಿಗೂ ಚಕ್ರವರ್ತಿಯಾಗಿ ಮೆರೆಯಲಿಕ್ಕೆ ಶುರು ಮಾಡ್ತಾನೆ. ಕೊನೆಗೆ ಆ ದೇವರೆಲ್ಲ ಹೋದ್ಮೇಲೆ ನಾನೇ ದೇವ, ಇನ್ನು ಮೇಲೆ ನನಗೆ ದೇವಸ್ಥಾನ ಕಟ್ಟಿಸಿ ನನ್ನನ್ನೇ ಪೂಜೆ ಮಾಡಿ ಅಂತಕ್ಕಂಥ ಶುರುವಾಗಿ ಆ ಕ್ರೌರ್ಯದ ಪರಾಕಾಷ್ಠೆ ಆಗುತ್ತೆ. ಇನ್ನು ಚಕ್ರವರ್ತಿ ಆಗಿದ್ದರೆ ಯಾರಿಗೂ ತೊಂದರೆ ಇಲ್ಲ, ಆದರೆ ಅವನ ಆ ಕ್ರೌರ್ಯ ಯಾವಾಗ ಅಧಿಕಾರ ಬರ್ತದೆ ಆ ಅಹಂಕಾರ ಬೆಳೆಯುತ್ತೆ. ಅಹಂಕಾರ ಬೆಳೆದಾಗ ಹಿಂಸೆ ಅಹಿಂಸೆ ಏನೂ ನೋಡೋದಿಲ್ಲ. ಆ ಒಂದು ಕ್ರೌರ್ಯದ ಕ್ಷೇತ್ರಕ್ಕೆ ಅವನು ಭಾಗಿಯಾಗ್ತಾನೆ. ಸರಿ, ಲೋಕರಕ್ಷಣೆ ಕಥೆ ಹೇಗೆ? ಎಲ್ಲರೂ ದೇವತೆಗಳೆಲ್ಲ ಸೇರಿದ್ರು, ಇವನು ಒಡೆಯ ಆಡಳಿತ ಮಾಡ್ಕೊಳ್ಳಿ, ಈ ದಬ್ಬಾಳಿಕೆ, ಹಿಂಸೆ, ಈ ಕ್ರೌರ್ಯವನ್ನು ಸಹಿಸ್ತಕ್ಕಂಥದ್ದು ಹೇಗೆ? ಏನಾದರೂ ಮಾಡಿ ಇದಕ್ಕೆ ಒಂದು ಕೊನೆಗಾಣಿಸ್ತಕ್ಕಂಥ ಕೆಲಸ ಆಗಬೇಕು ಅಂತಾರೆ. ಕೊನೆಗೆ ಇವರೆಲ್ಲ ಹೋಗಿ ಮತ್ತೆ ಬ್ರಹ್ಮನನ್ನ ಮತ್ತೆ ಶಿವನನ್ನ ಮತ್ತೆ ಕಾಣ್ತಾರೆ. ಬ್ರಹ್ಮ ಹೇಳ್ತಾನೆ, ಏನಾದರೂ ನೋಡಿ ಮಹಾಯೋಗಿ ಶಿವ, ಅವನನ್ನು ಅಷ್ಟು ಸುಲಭವಾಗಿ ಅವನನ್ನು ಮದುವೆ ಮಾಡೋದಕ್ಕೆ ಪ್ರೇರೇಪಿಸ್ತಕ್ಕಂಥ ಕೆಲಸ ಬಹಳ ಕಷ್ಟಕರವಾದದ್ದು, ಜೊತೆಗೆ ಪಾಪಿ ಕೆಲಸ. ನೀವು ಮನ್ಮಥ ನೀವೇನಾದರೂ ಒಂದು ಒಳ್ಳೆಯ ವಾತಾವರಣ ಯಾಕಂದರೆ ಯೋಗಿ ಅವನನ್ನು ತಪಸ್ಸು ಆಗಬಹುದು, ಆದರೆ ನಂತರದಲ್ಲಿ ಅವನಿಗೆ ಹೆಣ್ಣಿನಿಂದ ಆಕರ್ಷಣೆಯಾಗಿರ್ತಾನೆ. ಆ ಒಂದು ಕಾರ್ಯವನ್ನು ಸೃಷ್ಟಿ ಮಾಡೋದಕ್ಕೆ ಮನ್ಮಥನಿಗೆ ಈ ಕೆಲಸವನ್ನು ವಹಿಸ್ತಾರೆ. ಮನ್ಮಥ ಮತ್ತು ರತಿ ಸೇರಿ ತಪೋಭಂಗ ಆಗ್ತದೆ. ತಪೋಭಂಗ ಆದಾಗ ಆ ಸಂದರ್ಭಕ್ಕೆ ಪಾರ್ವತಿಯನ್ನ ಕರೆಯುತ್ತಾರೆ. ಈ ಭಂಗ ಆಗ್ತಿದ್ದಾಗೆ ಅವನ ಮೂರನೇ ಕಡೆಯಿಂದ ಮನ್ಮಥನ ಭಸ್ಮ ಆಗ್ತದೆ. ಭಸ್ಮ ಆಗ್ತಿದ್ದಾಗ ಒಂದು ಒಳ್ಳೆಯವಾದಂತಹ ಸೌಂದರ್ಯದ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಾನೆ ಕಾಮ. ಆ ಆಕರ್ಷಣೆಯನ್ನು ಹೇಗೆ ಒಂದು ರೀತಿಯಲ್ಲಿ ನೋಡ ಪಾರ್ವತಿ ಅವಳ ಇವನು ಶಾಂತವಾಗ್ತಾನೆ ಅವನು ಸುಟ್ಟ ಮೇಲೆ. ಆ ಶಾಂತ ಮನಸ್ಸಿನಿಂದ ಪಾರ್ವತಿಯಿಂದ ಆಕರ್ಷಿತನಾದ ನಂತರ ವಿವಾಹವಾಗುತ್ತೆ. ಆಮೇಲೆ ಮಗನಾಗಿ ಷಣ್ಮುಖ.